ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ದೇವರಾದ ಯೇಸು ಕ್ರಿಸ್ತನು ನಿಮ್ಮ ಮೇಲೆ ಬಹಳ ಪ್ರೀತಿಯನ್ನಿಟ್ಟು ಇಂದಿಗೂ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಇಂದು ಮುಂಜಾನೆ ನಿಮ್ಮೊಟ್ಟಿಗೆ ಮಾತನಾಡಿದರಲ್ಲವಾ? ನೀವು ಕಾದಿದ್ದು ಪ್ರಾರ್ಥನೆ ಮಾಡುವಾಗ ಪ್ರಾರ್ಥಿಸಲಿಲ್ಲವಾ? ಪ್ರಾರ್ಥಿಸಿ ಎಂದು ಹೇಳಿದನಲ್ಲ. ಮುಂಜಾನೆ ಎದ್ದ ಕೂಡಲೇ ಮೊದಲನೇದಾಗಿ ದೇವರೊಟ್ಟಿಗೆ ಮಾತನಾಡಿ ವಾಕ್ಯವನ್ನು ಓದಿ ಎಂಬುದಾಗಿ ಹೇಳಿದನಲ್ಲ. ಹಾಗಾದರೆ ಮೊದಲನೇದಾಗಿ ನೀವು ಎದ್ದ ಕೂಡಲೇ ದೇವರ ಸಮ್ಮುಖದಲ್ಲಿ ಆ ಮೊದಲ ಗಂಟೆಯನ್ನು ನೀವು ಆತನಿಗೆ ಕೊಡಬೇಕು. ದೇವರೊಂದಿಗೆ ನೀವು ಒಂಟಿಯಾಗಿ ಕುಳಿತು ವಾಕ್ಯವನ್ನು ಓದಿ ಧ್ಯಾನಿಸಿ ಪ್ರಾರ್ಥನೆ ಮಾಡಿದರೆ ಆ ದಿನಪೂರ್ತಿ ದೇವರ ಕೃಪೆ ನಿಮ್ಮೊಂದಿಗೆ ಇರುತ್ತದೆ. ದೇವರ ವಾಕ್ಯವನ್ನು ಧ್ಯಾನಿಸುವಾಗ ನಾವು ಮಾಡುವುದೆಲ್ಲ ಸಫಲವಾಗುತ್ತದೆ ಎಂದು ಕೀರ್ತನೆ ಒಂದರಲ್ಲಿ ಇದೆ ಅಲ್ಲವಾ? ಈ ಸ್ಥಳ ನೋಡಿದಿರಾ? ಇದು ಸತ್ಯವೇದ ಸಂಶೋಧನಾ ಕೇಂದ್ರ, bible ರಿಸರ್ಚ್ ಸೆಂಟರ್. ಈ ಸ್ಥಳದಲ್ಲಿ ಇದನ್ನು ಏರ್ಪಡಿಸಿದ್ದೇವೆ. ಈ ಜಾಗದಲ್ಲಿ ಏನು ನಡೆಯುತ್ತದೆ ಅಂದರೆ, ಇಲ್ಲಿ ಆಗಾಗ್ಗೆ ಸತ್ಯವೇದವನ್ನು ಧ್ಯಾನಿಸುವಂಥ ಕೂಟಗಳು ನಡೆಯುತ್ತವೆ, bible ಸ್ಟಡಿ ನಡೆಯುತ್ತದೆ. ಒಂದೊಂದು ಶೀರ್ಷಿಕೆಯಲ್ಲಿ ಅದು ನಡೆಯುತ್ತದೆ. ಸತ್ಯವೇದದಲ್ಲಿರುವಂಥ ಮುಖ್ಯವಾದ ಶೀರ್ಷಿಕೆಗಳು, ಅದರಲ್ಲಿ ಅಭಿಷೇಕ, ವರಗಳು, ನಂಬಿಕೆ, ಕುಟುಂಬ, ಸುಳ್ಳು ಉಪದೇಶ ಅಂದರೆ ಏನು, ಅದೆಲ್ಲ ಹೇಗೆ ನಡೆಯುತ್ತಿದೆ, ಈ ರೀತಿ ಸತ್ಯವೇದ ಸಂಶೋಧನೆ ಸ್ಟಡಿಗಳೆಲ್ಲ ನಡೆಯುತ್ತದೆ. ಆಗಾಗ್ಗೆ ಇಲ್ಲಿ ನಡೆಯುತ್ತದೆ. ಅನೇಕ ದೇವ ಮನುಷ್ಯರು ಇಲ್ಲಿ ಬಂದು ಟೀಚ್ ಮಾಡುತ್ತಾರೆ. ಆದ್ದರಿಂದ ಈ ಒಂದು ಭಾಗವನ್ನು ದೇವರ ಗೂಡಾರದ ಒಂದು ಭಾಗದಲ್ಲಿ ಏರ್ಪಡಿಸಿದ್ದೇವೆ. ನೀವು ಬಂದರೆ ಇದನ್ನು ನೋಡಬಹುದು. ಸರಿ, ದೇವರು ಇಂದು ನಿಮಗೆ ಒಂದು ಆಶೀರ್ವಾದವಾದ ವಾಕ್ಯವನ್ನು ಇಟ್ಟಿದ್ದಾರೆ. ದೇವರು ಏನು ಹೇಳುತ್ತಾರೆ ಗೊತ್ತಾ? ಧರ್ಮೋಪದೇಶ ಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ ದೇವರು ಏನು ಹೇಳುತ್ತಾರೆ ಗೊತ್ತಾ? ಇವರಿಗೆ ಹೆಚ್ಚಾದ ಕೀರ್ತಿ ಘನ ಮಾನಗಳನ್ನುಂಟು ಮಾಡುವೆನೋ. ನಿಮಗೆ ಹೆಚ್ಚಾದ ಕೀರ್ತಿ ಘನ ಮಾನಗಳು ಉಂಟಾಗುವಂತೆ ಮಾಡುವೆನೋ. ನೀವು ಓದುವಂಥ ಸ್ಥಳದಲ್ಲಿ ಫಸ್ಟ್ ಮಾರ್ಕ್ಸ್ ತೆಗೆದುಕೊಂಡರೆ ಎಲ್ಲರೂ ಹೊಗಳುತ್ತಾರಲ್ಲ, ಓ ಈ ಮಗಳೇ ಫಸ್ಟ್ ಮಾರ್ಕ್, ಈ ಮಗನೇ ಫಸ್ಟ್ ಮಾರ್ಕ್ ಎಂಬುದಾಗಿ. ಇಡೀ ಜಿಲ್ಲೆಗೆ ಫಸ್ಟ್ ಮಾರ್ಕ್ಸ್ ತೆಗೆದುಕೊಂಡರೆ ಕಲೆಕ್ಟರ್ವರೆಗೂ ಹೋಗುತ್ತದೆ, ಈ ಹುಡುಗನೇ ನಮ್ಮ ಜಿಲ್ಲೆಗೆ ಮೊದಲ ಸ್ಥಾನ ಪಡೆದುಕೊಂಡಿದ್ದಾನೆ ಎಂದು, ಈ ಮಗಳೇ ಮೊದಲ ಸ್ಥಾನ ಪಡೆದುಕೊಂಡಿದ್ದಾಳೆ ಎಂದು ಒಂದು ಮಾನ, ಒಂದು ಕೀರ್ತಿ. ಪೇಪರ್ನಲ್ಲೆಲ್ಲ ಫೋಟೋ ಬರುತ್ತದೆ, ಎಲ್ಲರೂ ಮಾತನಾಡುತ್ತಾರೆ, ಟಿವಿಯಲ್ಲೆಲ್ಲ ಹೇಳುತ್ತಾರೆ ಅಲ್ಲವ? ಇಡೀ ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದುಕೊಂಡರೆ ಆ ಕೀರ್ತಿ ಮುಖ್ಯಮಂತ್ರಿಗಳವರೆಗೂ ಹೋಗುತ್ತದೆ. ಕರೆಯುತ್ತಾರೆ, ಸನ್ಮಾನಿಸುತ್ತಾರೆ, ಗಿಫ್ಟೆಲ್ಲ ಕೊಡುತ್ತಾರೆ. ಅದನ್ನು ನೋಡುವಾಗ, ಓ, ನನಗೂ ಇಂತಹ ಒಂದು ಅವಕಾಶ ಸಿಕ್ಕಿದರೆ ಎಷ್ಟು ಚೆನ್ನಾಗಿರುತ್ತದೆ ಹಾಗೆ ಅಂದುಕೊಳ್ಳುತ್ತೇವಲ್ಲ. ದೇವರು ನಿಮ್ಮನ್ನು ಅದೇ ರೀತಿಯಾಗಿ ಇಡಬೇಕೆಂದು ಬಯಸುತ್ತಾರೆ. ಕೀರ್ತಿ ಘನ ಮಾನದಲ್ಲಿ ಉನ್ನತವಾಗಿರುವಂತೆ ದೇವರು ಮಾಡುತ್ತಾರೆ. ಆದರೆ ಆ ರೀತಿ ಇಲ್ಲವಲ್ಲ. ಓದುವಂಥ ಸ್ಥಳದಲ್ಲಿ ಹೋರಾಟ ಸಮಸ್ಯೆಗಳು, ಕೆಲಸ ಮಾಡುವಂಥ ಸ್ಥಳದಲ್ಲಿ ಹೋರಾಟ ಸಮಸ್ಯೆಗಳು. ಕೆಲಸದಲ್ಲಿ ಕೂಡ ನೀವು ಸಾಧಿಸಿದಿರಿ ಅಂದುಕೊಳ್ಳಿ, ಎಲ್ಲರನ್ನೂ ಕರೆದು ಕೈತಟ್ಟಿ ನಿಮ್ಮನ್ನು ಹೊಗಳುತ್ತಾರೆ, ಇವರೇ ಇದನ್ನು ಕಂಡುಹಿಡಿದಿದ್ದಾರೆ, ಇದನ್ನು ಸಾಲ್ವ್ ಮಾಡಿದ್ದಾರೆ, ಒಂದು ಕೀರ್ತಿ ಉಂಟಾಗುತ್ತದೆ ಅಲ್ಲವಾ?
ಅದೇ ರೀತಿಯಾಗಿಯೇ ಎಲ್ಲ ಸ್ಥಳಗಳಲ್ಲೂ ನೀವು ಉನ್ನತದಲ್ಲಿ ಬರುವಾಗ ಅಲ್ಲಿ ಕೀರ್ತಿ ಬರುತ್ತದೆ. ದೇವರು ಹೇಳುತ್ತಾರೆ, ನಾನು ಆ ರೀತಿ ನಿಮ್ಮನ್ನು ವಿಶೇಷ ಪಡಿಸುವೆನೋ, ವಿಶೇಷವಾಗಿ ಮಾಡುವಂತೆ ನಾನು ನಿನಗೆ ಸಹಾಯ ಮಾಡುವೆನೋ. ನೀವೇನೇ ಕಾರ್ಯ ಮಾಡಿದರೂ ಅದರಲ್ಲಿ ಒಂದು ವಿಶೇಷತೆ ಇರುವಂತೆ ಕರ್ತನು ಆಶೀರ್ವದಿಸುವನು. ನೀವು ಓದುತ್ತಾ ಇದ್ದರೆ ಓದಿನಲ್ಲಿ ವಿಶೇಷವಾಗಿರುವಿರಿ, ಕೆಲಸ ಮಾಡುತ್ತಾ ಇದ್ದರೆ ಅದರಲ್ಲಿ ವಿಶೇಷವಾಗಿ ಇರುವಿರಿ. ಅಲ್ಲಿ ಕಾರ್ಯನಿರ್ವಹಿಸುವವರು ನಿಮ್ಮನ್ನು ಹೊಗಳುತ್ತಾರೆ, ಇವರು ಬೆಸ್ಟ್ ಎಂಬುದಾಗಿ ಹೇಳಿ. ಬಿಸ್ನೆಸ್ ಮಾಡುತ್ತಾ ಇದ್ದರೆ ಬಿಸ್ನೆಸ್ನಲ್ಲಿ ಉನ್ನತವಾಗಿರುವಂತೆ ಮಾಡುವರು. ಹಾಗಾದರೆ ನೀವೇನೇ ಮಾಡಿದರೂ ಕೂಡ, ಒಂದು ವ್ಯವಸಾಯ ಮಾಡುತ್ತಾ ಇದ್ದರೂ ಅದನ್ನು ದೇವರು ವಿಶೇಷವಾಗಿ ಆಶೀರ್ವದಿಸಿ ಶ್ರೇಷ್ಠವಾಗಿರುವಂತೆ ಮಾಡುವರು. ಹಾಗಾದರೆ ಅದುವೇ ದೇವರ ಇಷ್ಟ, ನಿಮ್ಮನ್ನು ಎಲ್ಲ ವಿಧಗಳಲ್ಲೂ ಕೀರ್ತಿ, ಘನ, ಮಾನಗಳಿಂದ ಶ್ರೇಷ್ಠವಾಗಿರುವಂತೆ ಮಾಡುವುದು. ದೇವರು ಹಾಗ ಬಯಸುತ್ತಾರೆ. ಹೌದು, ನೀವು ಕೂಡ ಅದನ್ನು ಬಯಸಬೇಕಲ್ಲ. ಏ, ಜಸ್ಟ್ ಪಾಸ್ ಆದರೆ ಸಾಕು, ಏನೋ ಓದುತ್ತಾ ಇದ್ದೇನೆ, ಏನೋ ಹೇಳುತ್ತಾರೆ, ಹೋಗುತ್ತೇವೆ, ಓದುತ್ತೇವೆ ಅಷ್ಟೇ, ಏನೋ ಕೆಲಸಕ್ಕೆ ಹೋಗಬೇಕು, ಮಾಡಬೇಕು, ಅದರಲ್ಲಿ ಬೆಸ್ಟಾಗಿ ಮಾಡಬೇಕು, ವಿಶೇಷವಾಗಿರಬೇಕು, ಶ್ರೇಷ್ಠವಾಗಿ ಮಾಡಬೇಕು ಅಂತಹ ಯೋಚನೆಯೇ ಅನೇಕರಿಗೆ ಇಲ್ಲ. ಅದು ತಾನೇ ನಿಮ್ಮ ಸಮಸ್ಯೆ. ಹಾಗಾದರೆ ನೀವು ಮನಸ್ಸಿನಲ್ಲಿ ಅದನ್ನು ಬಯಸಬೇಕು. ದೇವರೇ, ನೀವು ಮಾತು ಕೊಟ್ಟಿದ್ದೀರಿ, ನನ್ನನ್ನು ಶ್ರೇಷ್ಠವಾಗಿ ವಿಶೇಷವಾಗಿ ಹೆಚ್ಚಿಸಿ ಇಡುವಿರೆಂದು ಹೇಳಿದ್ದೀರಿ, ಆ ಆಶೀರ್ವಾದವನ್ನು ನನಗೆ ಕೊಡಿರಿ. ಆಗ ನೀವು ದೇವರನ್ನು ಮಹಿಮೆ ಪಡಿಸಬಹುದಲ್ಲ. ಹೇಗೆ ನಿಮಗೆ ಇಷ್ಟು ಜಯ, ಹೇಗೆ ನಿಮಗೆ ಇಷ್ಟು ಒಂದು ವಿಶೇಷತೆ, ಇಷ್ಟು ಒಂದು ಸಾಮರ್ಥ್ಯ ಯೇಸು ನನಗೆ ಕೊಟ್ಟಿದ್ದಾನೆ, ಆತನನ್ನು ಮಹಿಮೆ ಪಡಿಸಬಹುದಲ್ಲ. ಅದಕ್ಕಾಗಿಯೇ ದೇವರು ನಿಮ್ಮನ್ನು ವಿಶೇಷವಾಗಿ ಇಡುವುದಕ್ಕೆ ಬಯಸುತ್ತಾರೆ. ಈಗ ನೀವು ಬಯಸುತ್ತೀರಾ? ಹಾಗಾದರೆ ದೇವರನ್ನು ನೋಡಿ ಹೇಳುವೀರಾ, ದೇವರೇ, ಕೀರ್ತಿಯಲ್ಲೂ ಘನತೆಯಲ್ಲೂ ಮಾನದಲ್ಲೂ ಹೆಚ್ಚಿಸುವೆನು ಎಂಬುದಾಗಿ ನೀವು ಹೇಳಿದ್ದೀರಿ. ನಾನದನ್ನು ನಂಬುತ್ತೇನೆ. ನಾನಿರುವಂಥ ಸ್ಥಳದಲ್ಲಿ ನನ್ನನ್ನು ಶ್ರೇಷ್ಠವಾಗಿ ಇಡುವಂಥ ದೇವರಿಗೆ ಸ್ತೋತ್ರ. ಆ ಶ್ರೇಷ್ಠತೆಯನ್ನು ಕಟ್ಟಲೆ ಇಡುವಂಥ ಯೇಸುವಿಗೆ ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.